ಸ್ಕಂದನ ಹಡದಾಳತ್ತ ನೀ ಪುರಾಣ ಕೊಟ್ರ ಒಟ್ಟೆ ಇವತ್ತಿ ಹಾಡ್ಕಿ ಬಿಟ್ಟು ಹೋಗ್ಕಣ ಹೋಗೋಣ.
ಹೌದು. ಹೌದು ಹೊಡಿ.
ಒಟ್ಟ ಇವತ್ತಿಗೆ ಹಾಡ್ಕಿನ ಬಿಡ್ತಾನ.
ಹೆಂಗೋ ನನ್ ಹುಲಿಯ.
ಹೆಂಗ ಏನ್ ಮಾತಾಡ್ತೀನಿ?
ಹಿಂಗ್ಯಾಕ್ ಮಾಡತ್ತೀರಿ ನೀವು? ಇಲ್ಲಿ ಹತ್ತಂದ್ರ ಸಾಕಳಿ ಬೀಳಾದತ್ತಿ, ನೀವರ ಹಂಗ್ ಮಾಡತ್ತೀರಿ.
ಹೌದಲ್ಲ? ಹಂಗಲ್ಲೋ ಪರಸು ಕೇಳಿಲಿ.
ಹ. ಏನಂತ?
ಪಾರ್ವತ ದೇವಿ ಪರಮಾತ್ಮ ಲಗ್ನ ಆಗೋಕ್ಕಿಂತ ಮೊದಲ ಗಣಪತಿ ಸ್ಕಂದನ ಹಡ್ದಾಳು.
ಹ. ಹೌದು.
ಹಡ್ದಾಳು?
ಹಡ್ದಾಳು ಇಲ್ಲ?
ಹಡ್ದಿಲ್ಲ.
ಹಾ ಹಾ.
ನೀನು ಹಗ್ಗ ಜಡ್ಕೊಡು, ಹುಚ್ಚ ಜಡ್ಕೊಡು, ಹುಚ್ಚಾಕ್ಬೇಡ.
ಇಲ್ಲಪ್ಪ.
ಕೇಳ ಹೇಳ್ತಾನೆ ಹೆಂಗ.
ಏನಂತ?
33 ಕೋಟಿ ದೇವತೆಗಳ ಕೂಡಿ, 66 ಕೋಟಿ ದೈತರ ಕೂಡಿ, ನವಕೋಟಿ ಸಿದ್ಧರ ಕೂಡಿ, ಕಿನ್ನರ ಕೂಡಿ, ಕಿಂ ಪುರುಷರ ಕೂಡಿ, ಯಾರಪ್ಪ ಅಂತ ಕೇಳಿದ ಪಾರ್ವತ ದೇವಿ ಪರ್ವತರಾಜನ ಹೊಟ್ಟೆಗೆ ಹುಟ್ಟಿ ಬಂದಿಳು.
ಹೌದು. ಹ. ಹೌದು.
ಅವಾಗ ಯಾರಪ್ಪ ಅಂತ ಕೇಳಿದ ಪರ್ವತರಾಜನ ಹೊಟ್ಟೆಗೆ ಹುಟ್ಟಿರ್ತಕ್ಕಂಥ ಪಾರ್ವತ ದೇವಿನ ಲಗ್ನ ಪರಮಾತ್ಮನಿಗೆ ಕೊಟ್ಟು ಮಾಡಿದ್ರು.
ಹ. ಮಾಡ್ಯಾರು.
ಹೌದಿಲ್ಲ?
ಹ.
ಪರಮಾತ್ಮನಿಗೆ ಕೊಟ್ಟು ಪಾರ್ವತ ದೇವಿನ ಲಗ್ನ ಮಾಡಿದ್ರು.
ಹೌದು.
ಲಗ್ನ ಮಾಡಿದ ಬಳಿಕ 33 ಕೋಟಿ ದೇವತೆಗಳಿದ್ರು, 66 ಕೋಟಿ ದೈತರಿದ್ರು.
ಹ. ಇದ್ರು.
66 ಕೋಟಿ ದೈತರ ಒಳಗ ಎಷ್ಟೋ ಮಂದಿ ದೈತರು ಬ್ರಹ್ಮನ ತ್ಯಾಕ ವರ ಪಡ್ಕೊಂಡು ಬಂದಿದ್ರು.
ಹ. ಹೌದು ಹೌದ್ರಿಪ್ಪ.
ಪರಮಾತ್ಮನ ತ್ಯಾಕ ಬ್ರಹ್ಮದೇವ್ರ ತಕ ವರ ಪಡ್ಕೊಂಡ್ ಬಂದಿರು.
ಪಡ್ಕೊಂಡ್ ಬಂದಿರು.
ಏನ್ ವರ ಪಡ್ಕೊಂಡ್ ಬಂದಿರು?
ಏನಂತ?
ಶಿವ ಪಾರ್ವತಿ ಕೂಡಿದ್ರ ಮಕ್ಕಳಾಗಬೇಕು, ಅಂತ ಮಗನಿಂದ ಮಾತ್ರ ನಮಗ್ ಮರಣ ಆಗ್ಬೇಕಂತ ವರ ಪಡ್ಕೊಂಡ್ ಬಂದಿರು.
ಹ. ಹೌದು ಹೌದು.
ಉದಾಹರಣೆಯಾಗಿ ಶುಂಭ ನಿಶುಂಭ, ಶುಂಭ ನಿಶುಂಭ ಅಂತಕ್ಕಂಥ ದೈತರು ಯಾರಪ್ಪ ಅಂತ ಕೇಳಿದ್ರ ಪಾರ್ವತಿ ಮತ್ತು ಪರಮಾತ್ಮ ಇಬ್ಬರು ಕೂಡಿ ಹುಟ್ಟಿರ್ತಕ್ಕಂಥ ಮಗನಿಂದ ಮಾತ್ರ ನಾನು ಮರ್ದನ ಆಗ್ಬೇಕಂತ ವರ ಪಡ್ಕೊಂಡ್ ಬಂದಿರ.
ಹ. ಹೌದು. ಮಗ ಹೌದು.
ಅವಾಗ ಯಾರಪ್ಪ ಅಂತ ಶಿವ ಪಾರ್ವತಿ ಲಗ್ನ ಆಗಿರ.
ಹ.
ಲಗ್ನ ಆದ ಬಳಿಕ ನಾ ದೈತರು ಮೆರಿತಿದ್ರು.
ಏನಾಯ್ತು? ಹೌದು.
ದೇವತಾ ಎಲ್ಲಾರು ಬಂದ ಪಾರ್ವತಿ ಪರಮಾತ್ಮನ ಮಾತು ಹೇಳ್ತಾರ.
ಏನಂತ?
ಬರ್ತೀಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಪರಮಾತ್ಮ ಯಾಕಪ್ಪ ಅಂತ ಕೇಳಿದ್ರ, ನಿನ್ನ ಮತ್ತು ನಿನ್ನ ಸತ್ಯದೇವಿ ಆಗಿರ್ತಕ್ಕಂಥ ಪಾರ್ವತಿ ಅಂಶದಿಂದ ಹುಟ್ಟಿರ್ತಕ್ಕಂಥ ಮಕ್ಕಳಿಂದ ಮಾತ್ರ ಎಷ್ಟೋ ಮಂದಿ ದೈತರ ಮರಣ ಆಗೋದೈತಿ.
ಹ. ಏನಪ್ಪ? ಹೌದು. ಹೌದು ಹೌದು.
ನೀವಿಬ್ಬರು ಲಗ್ನ ಎಷ್ಟೋ ವರ್ಷ ಕಳೆದ್ರು ಸುಮ್ಮನೆ ಕೂತ್ ಬಿಟ್ಟಿರಿ, ಮಕ್ಕಳ ಆಗ್ಲಿಲ್ಲಪ್ಪ ಅಂತಂದ್ರ, ನಿಮಗ ಮಕ್ಕಳು ಹುಟ್ಟಿರ್ಲಿಲ್ಲಪ್ಪ ಅಂತಂದ್ರ ಇವ್ರು ದೈತರ ನಾತೆ ನಮ್ಮನ್ನ ಮುರ್ಕೊಂಡು ತಿನ್ಲಾಕ್ ಬರ್ತಾರ.
ಹ. ಹ. ತಿನ್ನಾಕ ಬರ್ತಾರು.
ನೀವು ಹೆಂಗಾರ ಮಾಡಿ ಇಬ್ಬರು ಕೂಡಿ ಒಂದು ಮಗನ ಹುಟ್ಟಿಸಬೇಕು ಅಂತ ದೇವತೆಗಳ ಬಂದ ಪರಮಾತ್ಮ ಪಾರ್ವತಿ ದೇವಿ ಕಾಲ್ ಹಿಡ್ಕೊಂಡಾರ.
ಹ. ಹಿಡ್ದಾರ.
ಅವಾಗ ಶಿವ ಪಾರ್ವತಿಯರಾಗಿರ್ತಕ್ಕಂಥವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ, ಗಣಪತಿ ಅನ್ನತಕ್ಕಂಥ ಮಗನ ಸೃಷ್ಟಿ ಮಾಡಿ ಪಾರ್ವತ ದೇವಿ ಬಲಕಿನ ಡಕ್ಕಿ ಹರಿದೊಂದು ಮಗ ಹುಟ್ಟೈತಿ, ಎಡಕಿನ ಡಕ್ಕಿ ಹರಿದೊಂದು ಮಗ ಹುಟ್ಟೈತಿ.
ಏನ್ ಮಾಡ್ರು? ಹ. ಹೌದು ಹೌದು.
ಪಾರ್ವತ ದೇವಿ 9 ತಿಂಗಳಾಗ್ಯಾವ, 9 ದಿನ ಆಗ್ಯಾವ.
ಹ.
ಯಾಕಪ್ಪ ಅಂತ ಗಣಪತಿ ಒಳಗ ಗಣಪತಿ ಬಹಳ ತರ ಅದಾರ ಪುರಾಣ ಬರ್ದಿಟ್ಟಾರ.
ಹೌದು.
ಪಾರ್ವತ ದೇವಿ 9 ತಿಂಗಳು 9 ದಿನ ಆಗಿ ಏನಪ್ಪಾ ಅಂತ ಬಲಿಕಿನ ಡಕ್ಕಿ ಎಡಕಿನ ಡಕ್ಕಿ ಹರಿದಾಗ ಗಣಪತಿ ಸ್ಕಂದ ಹುಟ್ಟಿದಾಗ ಪರಮಾತ್ಮ ಲಗ್ನ ಪಾರ್ವತಿ ದೇವಿ ಜೋಡಿ ಆಗೈತಿ.
ಹ. ಹ. ಹಾಗೆ ತೂಸು ಮರಿಬ್ಯಾಡ, ಕೂಸ್ ಪೇಳಕ ಸಿಜ್ರಿ ಮಾಡಿ ಸರ್ಕಾರ ದವಾಖಾನೆ ಹೇಳ್ತಾರ.
ಆದ ಬಳಕನ್ನ ಇಬ್ರು ಮಕ್ಕಳು ಹುಟ್ಟಿ ಬಂದಾರ.
ಹೌದು.
ಅದೇ ಮಕ್ಕಳಿಂದ ಏನಪ್ಪಾ ಅಂತ ಕೇಳಿ ಎಷ್ಟೋ ಮಂದಿ ದೈತರ ಸಂಹಾರ ಆಗೈತಿ.
ಆಗೈತಿ.
ನೀ ಹೆಂಗ ಮಾತಾಡಕತ್ತಿ?
ಹಿಂಗ್ಯಾಕ್ ಮಾತಾಡ್ತೀರಿ?
ಯಾವ್ದಾರ ವಿಷಯ ತಂದು ಮಾತಾಡ್ಬೇಡ.
ಹಾ.
ನಿನ್ನ ಗುರುಗಳದಾರು ಸುಮ್ಮ ಪುರಾಣ ಹುಡುಕ್ಯಾಡಕ್ ಹಚ್ಚದಿ.
ಹೌದ್. ಹಾ ಹಾ.
ಇವತ್ತು ನೀ ಎಟ್ ಮಾತಾಡತ್ತಿ ಅಟ್ಟೆ ಸುಮ್ಮ ಇರ್ಲತ್ತೆ ಬಿಟ್ಟಿ ಅಟ್ಟೆ.
ಹೌದ್ ಹೌದ್, ಸಡ್ಲ್ ಬಿಟ್ಟಿದ್ರಪ್ಪ ಗಾಡಿ.
ಹೌದಲ್ಲ?
ಹಾ.
ನೀ ಮಾತಾಡೋ ಮಾತಿಗೆ ನಮ್ಮ ಗುರುಗಳು ನಮ್ಮ ಹನುಮಂತನವ್ರು ಯಾಕೋ ತಲೆ ಆಡಿಸಿ ಸುಮ್ಮ ಹೋಗ್ಬಿಟ್ರ ಅವ್ರು.
ಹೌದ್ ಹೌದ್, ಏನ್ ಮಾಡ್ಯಾರ ಮತ್ ಪಾಪ?
ಅವರು ತಿಳ್ಕೊಂಡಾರ.
ಹಾ.
ಯಾಕಂತ ಕೇಳ್ರ, ಅಡ್ನಾಡಿಗಳು ಜೋಡ ಕೊಡ್ರ ಅದು ಅದೇ ಆಗುದ.
ಹೌದ್. ಹಾ. ಹೌದು.
ಪುರಾಣ ಓದ್ಕೊಂಡವ್ರು ಇದ್ರಪ್ಪ ಅಂತಂದ್ರ ಇತಿಹಾಸ ಹಿಂಗೈತೆ ಅಂತ ಗೊತ್ತಾಕತಿ.
ಗೊತ್ತಾಗತ್ತಿ.
ನೀ ಪುರಾಣ ಓದಿಲ್ಲ, ಪುಸ್ತಕ ಓದಿಲ್ಲ, ಬ್ಯಾರೆದವ್ರು ಹೇಳಿದ ಮತ್ತೆ ಎರಡು ದಿವಸ ನೀ ಮಾತಾಡಕ್ಕಿ, ಎರಡು ದಿವಸ ಮಾತಾಡ್ತೀನಿ, ಮತ್ ನೀನೇ ಹಾಡ್ತಿ.
ಹೌದ್. ಹಾ ಹಾ. ಹೌದು.
ಕಟ್ಟದ ಬುತ್ತಿ ಏನು ಕಲಿಕೆ ಮಾತಾ ಶಾಶ್ವತ ಅಲ್ಲತ್ತ.
ಹಾ. ಕಟ್ಟಿದ ಬುತ್ತಿ ಯಾವತ್ತೂ ಶಾಶ್ವತ ಅಲ್ಲ.
ಅದಕ್ಕೆ ನಿನಗೆ ಹೇಳುದ, ಕಟ್ಟಿದ ಯಾಕಪ್ಪ ಅದ ಕಟ್ಟಿದ ಬುತ್ತಿ ಕಲಿಕೆ ಮಾತಾ ಒಟ್ಟಿರ್ತಕ್ಕಂತ ಬಣಿವೆ ನಿಂತಿರ್ತಕ್ಕಂತ ನೀರು ಇದು ಎಂದೂ ಶಾಶ್ವತ ಅಲ್ವೇ ಅಲ್ಲ, ಎಂದೂ ಶಾಶ್ವತ ಅಲ್ಲ.
ಏನಂತೆಪ್ಪ? ಹಾ. ಹೌದು. ಅಲ್ಲ.
ಹೌದಲ್ಲ?
ಹಾ.
ಒಟ್ಟಿದ ಬಣಿವೆ ಅದನ್ನ ಹಿರಿಯರ್ದ ಹಾಕಿರೋ ಬಣಿವೆ ಆಗುದನೆ.
ಹಾ. ಕುಲ್ಲಾಗುದ.
ಕಲಿಕೆ ಮಾತಾ ಎಟ್ಟ ಕಲಿತಿ ಅದೇ ಬಹಳ ದಿವಸ ಆಗುದಿಲ್ಲ.
ಹೌದ್. ಬಾಳ ನಡಿದಿಲ್ಲಪ್ಪ, ಯಾವತ್ ನೀನ್ ಸಂತ ಬುದ್ಧಿ ಓಡಿಸ್ತೆ ಅದ ನಡಿದುವ.
ಹೌದಲ್ಲ?
ಹಾ.
ಒಂದು ಬುತ್ತಿ ಕಟ್ಕೊಂಡು ಹೋಗಿ ಊಟ ಮಾಡ್ತಾನಂದ್ರೆ 2 ದಿನ ಆಗೋದೈತಿ, ಒಂದೇ ದಿನ ಆಗೋದ.
ಅದು ಒಂದ ದಿನಲ್ಲಪ್ಪ. ಹಾ.
ನಾವು ದುಡ್ದು ನಾವ್ ಯಾವಾಗ ಊಟ ಮಾಡಿ ನಾವು ತಿತ್ತು ನೋಡಿ ಅದೇ ಶಾಶ್ವತ ಆಗೋದು.
ಹೌದು ಹೌದು.
ಹೌದಲ್ಲ?
ಹಾ.
ನಿಂತಿರ್ತಕ್ಕಂತ ನೀರ್ ಎಂದು ಶಾಶ್ವತ ಯಾಕಲ್ಲಪ್ಪ ಅಂತಂದ್ರ, ನಿಂತಿರ್ತಕ್ಕಂತ ನೀರ್ ನಿಂತು ಹೋಯ್ತಪ್ಪ ಅಂತಂದ್ರ ಅಥವಾ ಹುಳ ಆಗತ್ತಾವ.
ಹಾ. ಅಕ್ಕವಲ್ಲಪ್ಪ.
ಹರಿಯುವಂತ ನೀರಾಗ ಒಂದು ಹುಳ ಇರುದಿಲ್ಲ.
ಇರುದಿಲ್ಲ. ಆ ದಿನ ಚಾರ್ಜನ ಬರ್ತಿರ್ತಾವ.
ನಿಲ್ಲುವಂತ ನೀರ್ ಇತ್ತಪ್ಪ ಅಂತಂದ್ರ ಅಥವಾ ಹುಳ ಆಗ್ಲೇಬೇಕ.
ಅಕ್ಕವು.
ಹೌದಿಲ್ಲ?
ಹಾ.
ಅದಕ್ಕಾಗಿ ಯಾಕಂತ ಕೇಳ ಪರ್ಸನ್ ಅವನ್ ಮಾತು ಹೇಳ್ರು, ನೀವು ಭಿಕ್ಷಾ ಬೇಡು ಕಂಪನಿ, ನೀವು ಭಿಕ್ಷಾ ಬೇಡ್ತೀರಿ, ಬೀಜ ನಮ್ಮ ಅದಾವು, ಹೋಗುವಾಗ ನಂದ ಐತತ್ತ, ಬರುವಾಗ ಆಕಿದ ಐತತ್ತ, ನಡಬಾರ್ಕ ನಮ್ಮದ ಜ್ಯೋತಿ ಐತತ್ತ, ಹೋಗುವಾಗ ಶರೀರ ಹೋಗೈತತ್ತ, ಬರುವಾಗ ಶರೀರ ಮೊದಲು ಬಂದೈತತ್ತ, ನಡಬಾರ್ಕ ಜೀವಾತ್ಮ ಜ್ಯೋತಿ ಆಡ್ತೈತತ್ತ.
ಏನಂತ? ಹಾ. ಭಿಕ್ಷೆ ಬೇಡ ಇರುತ್ತ. ಹಾ. ನಡಬಾರ್ಕ ಜೋತಾಡ್ದೈತತ್ತ. ಹಾ. ಹಾ. ಹೌದು.
ಎಲ್ಲಿ ಜ್ಯೋತಿ ಆಡ ನಿನಗ್ ಕಾಣೈತಿ?
ಆ ಜೋತಾಡದಿಂದ ಕಾಣ್ತೈತೇನ?
ಕಾಣೈತಿ ನಿಂಗ?
ಹಾ.
ಕಾಣೈತನ್ ಹೇಳ.
ಇವ್ರು ಕಂಡಿರ್ಬೇಕಪ್ಪ, ಇವ್ರು ನೋಡಿದಂಗ ಕಾಣ್ತಾರ.
ಜೀವಾತ್ಮ ಎಲ್ಲಿ ಜ್ಯೋತಿ ಆಡಿದ ನಿನಗ್ ಕಾಣ್ತು?
ಹೆಂಗ ಹೋಗ್ಕುಣ್ಣ?
ನಿನಗೊಂದು ಮಾತು ಹೇಳ್ತಾನ ಕೇಳ.
ಏನಂತ?
ಇದೇ ಬೆಂಡವಾಡ ಊರಾಗ ನನಗ ನಿನಗ ಕಾರ್ಯಕ್ರಮ ಇತ್ತ.
ಎತ್ಲ ಲಕ್ಷ್ಮೀದೇವಿ ಜಾತ್ರೆಯಾಗ.
ಹೌದಲ್ಲ?
ಹಾ.
ಈ ಊರಾಗಲ್ಲ, ಅಲ್ಲಿ ತೋಟದಾಗ ಕಾರ್ಯಕ್ರಮ ಇತ್ತ, ತೋಟದಾಗ ಕಾರ್ಯಕ್ರಮ ಇತ್ತ.
ಹಾ. ಕರಿಯಮ್ಮನ ಜಾತ್ರೆ. ಹಾ.
ಇದೇ ಜೀವಾತ್ಮ ಆತ್ಮದ ಬಗ್ಗೆ ನನಗ ನಿನಗ ಹತ್ತಿತ್ತ.
ಹೌದು.
ಅವಾಗ ಒಂದು ಮಾತು ಹೇಳಿದ್ದೇನ, ಹೊಟ್ಟೆ ಶರೀರಕ್ಕಿಂತ ಮೊದಲು ಜೀವಾತ್ಮ ಹುಟ್ಟೈತಿ ಸೃಷ್ಟಿಯ ಪೂರ್ವದಾಗ, ಏನು ಇಲ್ಲ ಟೈಮ್ದಾಗ.
ಏನಂತ? ಹ. ಹಾ.
ಶರೀರ ಇರೋಕ್ಕಿಂತ ಮೊದಲು ಜೀವಾತ್ಮ ಹುಟ್ಟೈತಿ, ಜೀವಾತ್ಮ ಐತಿ ಅಂತ ನಾ ಪುರಾಣ ಕೊಡ್ತಾನೋ.
ಹುಟ್ಟೈತಿ. ಹಾ.
ಏನು ಇಲ್ಲದ ಟೈಮ್ದೊಳಗೆ ಜೀವಾತ್ಮಕ್ಕಿಂತ ಮೊದಲು ಶರೀರ ಐತೆ, ಶರೀರ ಐತೆ ಅನ್ನೋಂಗ ನೀ ಪುರಾಣ ಕೊಡ್ತ ಹೇಳಿನ್ಯ.
ಹೌದು.
ಹೌದಲ್ಲ?
ಹಾ.
ಹೌದಲ್ಲ?
ಹಾ ಹಾ.
ಅವಾಗ ನೀನು ಕೊಡಕ್ ನೀಗಿಲ್ಲ.
ಹೌದ್.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರ ನಾ ಇದೇ ಹನುಮಂತನ ಕಮಿಟಿ ಅಂದ್ರ ಕಮಿಟಿ ಅವ್ರ ಮುಂದೆ ಸೃಷ್ಟಿಯ ಪೂರ್ವದಾಗ ಶರೀರ ಇರೋಕ್ಕಿಂತ ಮೊದಲು ಜೀವಾತ್ಮ ಐತೆ ಅದು ಪುರಾಣ ಕೊಟ್ಟ ಇದ ಬೆನ್ನ ಊರಾಗ.
ಹೌದ್. ಏನತ್ತು? ಹೌದು.
ಹೌದಲ್ಲ?
ಹಾ.
ನೀ ಶಾನ್ಯಕ್ಕಾಗಿದ್ದೆ ಅಂದ್ರೆ ಹೊಳ್ಳಿ ಆ ಮಾತು ಒಟ್ಟ ಎತ್ತ ಬರ್ತಿ.
ಹಾ.
ಮತ್ ಬರ್ತಿ.
ಅದನ್ನ ತೆಗಿತಿ.
ಅದ್ನೇ ತೆಗಿತಿ.
ಹಾ.
ನಾವ್ ಒಂದ್ ಮಾತು ಹೇಳ್ತಾನ ಕೇಳಿ ನಿಂಗ.
ಏನಂತ?
ಶರೀರ ಸತ್ತೈತಿ, ಆತ್ಮ ಒಟ್ಟ ಸತ್ತಿಲ್ಲ.
ಸತ್ತೈತಿ, ಅದಕ್ಕೆ ಸಾವು ಇಲ್ಲ.
ಅದಕ್ಕೆ ಸಾವು ಇಲ್ಲ.
ಹಾ.
ಬೆಂಕಿಯಾಗಿಟ್ರ ಸುಡಂಗಿಲ್ಲ, ಗಾಳಿ ಒಳಗಿಟ್ರ ಹಾರಿ ಹೋಗುದಿಲ್ಲ, ನೀರಿನಾಗಿಟ್ರ ಕರಗುವುದಿಲ್ಲ,
ಹೌದು. ಕೈಯಾಗ ಹಿಡ್ತೀನಂದ್ರೆ ಸಿಗುದಿಲ್ಲ,
ಕೊಟ್ಲೆ ಕುರಿಪೆ ತಗೋದ ಕಡಿತನ ಅಂದ್ರೆ ಕಡಿಯಾಕ ಬರುದಿಲ್ಲ.
ಹಾ.
ಒಟ್ಟ ನನ್ನ ಆತ್ಮಕ್ಕ ಸಾವಿಲ್ಲ.
ಸಾವಿಲ್ಲ.
ನಾ ಹೆಂಗ ಕೊಡ್ತಾ ನೋಡಿ ಹಿಂಗ್ ಕೊಡ್ತೇನ,
ಹಿಂಗ ಬರ್ಬೇಕು, ಚಾಕ್ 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 ಚಾಕ್.
ಕೇಳಿಲಿ.
ಹಾ.
ನಿನ್ನ ಶರೀರ ಬೆಂಕಿಯಾಗಿಟ್ರ ಸುಟ್ಟು ಹೊಕ್ಕತಿ, ನೀರಿನಾಗಿಟ್ರ ಕರಿಗ್ ಹೊಕ್ಕತಿ, ಗಾಳಿಯಾಗಿಟ್ರ ಹಾರಿ ಹೊಕ್ಕತಿ, ಕೊಡ್ಲಿ ಕುರಿಪಿ ತಗೊಂಡು ಕಡದ್ರ ನಾಲ್ಕು ತುಂಡಾಕೈತಿ ನಿನ್ನ ಶರೀರ.
ಹೌದು. ಹಾ. ಕಡದ್ರೆ ಯಾರು ತುಂಡಾಕೈತಿ? ಹೌದು.
ಮತ್ ಇದಂಗ ಹೆಚ್ಚ
ಹಾಕಿಲ್ಲ ಪಾಯಿಂಟ್ ಹಿಂಗ ಮಾತಾಡ್ಬೇಕು, ವಕೀಲ ಪಾಯಿಂಟ್ ಹಾಕಿದಂಗ.
ಹೌದಲ್ಲ?
ಹಾ.
ನೀ ಏನಾರೇ ಬಾಯಿಗೆ ಬರ್ತೈತೆ ಅಂತ ಎತ್ತರ ಮಾತಾಡ್ಲಕ್ ಹೋಗ್ಬೇಡ.
ಹೌದು.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕದ ಕೇಳಿದ್ರ ಪರಸೋಣ ಇರ್ಲಿ.
ಇರ್ಲಿಪ್ಪ.
ಯಾಕಪ್ಪ ಅಂದ್ರೆ ನಿನ್ನ ರಾತ್ರಿ ಕಾರ್ಯಕ್ರಮ ಕೊಟ್ಟು ಇವತ್ತು ಹಗಲಿ ಮಾಡಿ ಮತ್ ಇವತ್ತು ರಾತ್ರಿ ಬಿಜಾಪುರ ಜಿಲ್ಲಾಕ ಕಾರ್ಯಕ್ರಮ ಐತಿ, ಮಾರ್ಗದ ಕಾರ್ಯಕ್ರಮ.
ಹಾ. ಹೌದು.
ಅದಕ್ಕೆ ಮತ್ತೆ ಹೋಗುವಂತದ ಮತ್ತೆ ಮುಂದಿನ ದಾರಿ ನೋಡ್ಕೋಬೇಕು.
ಹಾ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಇಲ್ಲಿ ತನಕ ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರ ಆ ಗಜಾನನ ಕಮಿಟಿ ಅವರು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘವನ್ನು ತಂದ ಇಲ್ಲಿ ತನಕ ತಂದಿ ಮತ್ತು ತಾಯಿಯ ಸೇವೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಾರ.
ಏನ್ರಿಪ್ಪ? ಹಾ. ಹೌದ್. ಕೊಡಿಸಿ ಹಾ. ಹೌದು.
ಕಮಿಟಿ ನಿರ್ಣಯನೂ ಏನಾಗೈತೆ ಅಂತ ಈಗಾಗಲೇ ನಮ್ಮ ಹನುಮಂತನವರು ಹೇಳಿ ಹೋಗ್ಯಾರ.
ಹಾ. ಹೇಳ್ಯಾರು ಗುರುಜಿಯವರು.
ಅದಕ್ಕೆ ಬಹಳಷ್ಟು ಹಾಡುದು ಬೇಡ, ಬಹಳಷ್ಟು ಮಾತಾಡೋದು ಬೇಡ.
ಬ್ಯಾಡ್ರಿಪ್ಪ.
ಹೆಣ್ಣಿನ ಜನ್ಮಕ್ಕ ಒಂದು ಗಡಿಗೆಗೆ ಹೋಲಿಸ್ಯಾರ.
ಹಾ.
ಯಾಕಪ್ಪ ಅಂತಂದ್ರೆ ಹೆಣ್ಣು ಅಂದ್ರೆ ಒಂದು ಗಡಿಗೆ ಇದ್ದಂಗ.
ಗಡಿಗಿದ್ದಂಗ.
ಒಂದು ಗಡಿಗೆ ಒಂದು ಸಲ ಒಡೆದು ಹೋಯ್ತಪ್ಪ ಅಂತಂದ್ರೆ ಜೋಡಿಸಲಾಕ ಬರುದಿಲ್ಲ.
ಬರುದಲ್ಲ, ಮುಗಿತ್ತು.
ಹಂಗ ಹೆಣ್ಣಿನ ಜೀವನ ಒಮ್ಮೆ ಕೆಟ್ಟ ಹೋಯ್ತಪ್ಪ ಅಂತಂದ್ರೆ ಹೊಟ್ಟೆ ಜೋಡಿಸಲಾಕ ಬರುದಿಲ್ಲ.
ಹೊಳ್ಳಿ ಜೋಡ್ಸಾಕ ಬರುದಿಲ್ಲಪ್ಪ. ಹಾ.
ಹೌದಲ್ಲ? ಅದಕ್ಕೆ ಹೇಳ್ಯಾರ.
ಏನಂತ?
ಯಾಕಪ್ಪ ಅಂತ ಕೇಳಿದ್ರೆ ಗಂಡ ಇದ್ದಾಗ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣಿಗೊಂದು ಕಿಮ್ಮತ್ತು ಬಂದದ, ಯಾ ಗಂಡ ಇದ್ದಾಗಲೇ ಹೆಣ್ಣಿಗೊಂದು ಮುಕ್ತಿ ಸಿಕ್ಕದ, ಗಂಡ ಇದ್ದಾಗಲೇ ಒಂದು ಸ್ವರ್ಗ ಅಂತಕ್ಕಂಥದ್ದು ಕಾಣ್ಯದ.
ಹಾ. ಮುಕ್ತಿ ಐತಿ, ಸಿಕ್ಕೈತಿ, ಮ್ಯಾಲ ಒಂದ್ ಸೀಟು ಐತಿ.
ಹೆಣ್ಮಕ್ಳಾಗಿರ್ತಕ್ಕಂಥ ಗಂಡನ ಮನೆಗೆ ಬಂದ ಬಳಿಕ ಗಂಡನ ಮಾತು ಕೇಳ್ಬೇಕ, ಅತ್ತೆ ಮಾವರ ಸೇವಾ ಮಾಡ್ಬೇಕ, ಭಾವ ಮೈಂದುಂಡ್ರಿಗೆ ನೆರವಾಗಿ ಇರ್ಬೇಕ.
ಹಾ. ಹೌದು. ಕೊಂಡ್ರಂದ ಕೊಂಡ್ರಬೇಕು, ಹೇಳಂದ ಹೇಳ್ಬೇಕು, ದುಬದಾಗ ಯಾರು ಕೂತ್ರೆ ಒಲಿ ಮುಂದೆ ಕೂತ್ಕೊಂಡು ಚಪಾತಿ ತೀರ್ತಿರ್ಬೇಕ.
ಏನಂತೇಳಿ
ಇಲ್ರಿ ಮಾಮಾರ ಅಂತ.
ಹೌದಲ್ಲ?
ಹಾ.
ಇದು ಯಾರ ಧರ್ಮ ಐತಿಪ್ಪ ಅಂತಂದ್ರ ಹೆಣ್ಮಕ್ಳ ಧರ್ಮ ಐತಿ ಅಂತಕ್ಕಂಥ ಮಾತ ಆ ಕೂಡಿರ್ತಕ್ಕಂಥ ದೈವ ಕೇಳಿ ಸರಜೋಡಿ ಹಾಡುವಂತ ಕಲಾವಿದರಿಗೆ ಹೇಳಿ ಬಹಳ ಹಾಡುವಂತ ಅವಶ್ಯಕತೆ ಇಲ್ಲ, ಮಾತನಾಡುವಂತ ಅವಶ್ಯಕತೆ ಇಲ್ಲ.
ಹೆಣ್ಮಕ್ಳ. ಹೌದ್. ಹಾ.
ಒಂದ್ ಎಡೆ ನೋಡಿ ಸತ್ಯ ಸುಂದರವನ್ನ ಹಾಡಿ ಸರ್ಜೋಡಿ ಕಲಾವಿದರಿಗೆ ಮಂಗಳಾರತಿ ಮಾಡಕ್ ಚಾನ್ಸ್ ಕೊಡಲ್ಲ.
ಇಲ್ರಿಪ್ಪ. ಹಾಡಿ ಚಾನ್ಸ್ ಕೊಟ್ಬಿಡು. ಮಾತಾಡ್ತೀನಿ.